ಕೆಲವು ಸಲ ನಾವು ಒಬ್ಬರೇ ಇರ್ಬೇಕಾರೆ ಅಥವಾ ಏನೋ ಯೋಚನೆ ಮಾಡ್ಬೇಕಾರೆ ಈ ತರ ಅನ್ಸುತ್ತೆ, ಯಾಕೆ ನಾವು ಎಲ್ಲಾರನ್ನೂ ಮೆಚ್ಚಿಸ್ಕೊಂಡು ಜೀವನ ಮಾಡೋಕ್ಕಾಗಲ್ಲ, ಯಾಕೆ ಕೆಲವರು ನಮ್ಮಿಂದ ದೂರ ಆಗ್ತಾರೆ ಅಂತ. ಬಟ್ ಒಂದು Universal Truth ಏನ್ ಗೊತ್ತಾ, ನಮ್ಮ ಜೀವನದಲ್ಲಿ ನಾವು ಬಾಳ್ವೆ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರನ್ನೂ ನಾವು ಮೆಚ್ಚಿಸ್ಕೊಂಡು ಜೀವನ ಮಾಡಕ್ಕೆ ಸಾಧ್ಯನೇ ಇಲ್ಲ. ನಾವ್ ಏನೇ ಒಂದು ಕೆಲಸ ಮಾಡೋಕೆ ಅಂತ ಹೋದ್ರೆ ಆ ಕೆಲಸ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗ ಪರಿಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಕೆಲವೊಂದು ಕೆಲಸಗಳನ್ನ ನಾವು ಮಾಡ್ಲೇಬೇಕಾಗತ್ತೆ. ಹಾಗಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ. ಅದರಿಂದ ನಾವು ನಮ್ ಜೊತೆ ಇರೋರು ಕೆಲವರು ದೂರ ಆಗ್ತಾರೆ, ಕೆಲವರು ದೂರ ಇರೋರು ನಮ್ ಹತ್ರಕ್ಕೆ ಬರೋದು ಉದಾಹರಣೆಗಳು ಉಂಟು. ಜೊತೆಯಲ್ಲಿ ಇರ್ಬೇಕು ಅಂತ ಇರೋರು ಯಾವಾಗೂ ನಮ್ ಜೊತೆ ಇರ್ತಾರೆ. ನಮ್ಮನ್ನ ಯಾರು ಆದರಿಸ್ತಾರೆ, ಗೌರವಿಸ್ತಾರೆ, ಅವರು ಹೌದಪ್ಪ ಈ ಕೆಲಸ ಯಾಕೆ ಮಾಡ್ದ, ನಾವ್ ನಮ್ಗೆ ಇಷ್ಟ ಇಲ್ಲದೆ ಇದ್ರು ಯಾಕೆ ಮಾಡ್ದ, ಏನೋ ಒಂದ್ ಒಂದ್ ಪರಿಸ್ಥಿತಿ ಆ ತರ ಇದೆ, ಮಾಡ್ಲೇಬೇಕಾಗಿದೆ, ಅದಕ್ಕೆ ಮಾಡ್ದ ಅಂತ ಅದಕ್ಕೆ ಅವರು ತಮ್ಮನ್ ತಾವೇ ಕನ್ವಿನ್ಸ್ ಮಾಡ್ಕೊಂಡು ನಿಮ್ ಜೊತೆ ಇರ್ತಾರೆ. ಖಡಾಖಂಡಿತವಾಗಿ ವಿರೋಧಿಸೋರು ಹೋಗ್ತಾ ಇರ್ತಾರೆ. ಸೊ ಹೋಗೋರ್ ಬಗ್ಗೆ ನಾವು ಹೆಚ್ಚು ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಜೀವನ ಸಾಗಲ್ಲ. ಸಿ, ನೀವ್ ಏನೋ ಒಂದು ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ನೀವು ಅದನ್ನ ಹತ್ತು ಜನಕ್ಕೆ ಹೇಳ್ತೀರಾ, ಆ ಹತ್ತು ಜನದಲ್ಲಿ ಐದ್ ಜನಕ್ಕೆ ಆ ಕೆಲಸ ಇಷ್ಟ ಆಗುತ್ತೆ, ಓಕೆ ಗೋ ಹೆಡ್ ಅಂತಾರೆ. ಇನ್ನ ಐದ್ ಜನಕ್ಕೆ ಆ ಕೆಲಸ ಇಷ್ಟ ಆಗಲ್ಲ, ಮಾಡ್ಬೇಡ ಅಂತಾರೆ. ನಿಮಗೆ ಆ ಕೆಲಸ ಮಾಡ್ಲೇಬೇಕಾಗಿರುತ್ತೆ, ಅನಿವಾರ್ಯತೆ ಇರುತ್ತೆ. See, people who are in comfort zone ಅವರ ಪರ್ಸ್ಪೆಕ್ಟಿವ್ ಬೇರೆ ಇರುತ್ತೆ ಅಲ್ವಾ. ಕುಂತ್ಕೊಂಡು ಮಾತಾಡೋರ್ಗೆ ಆ ಕೆಲಸ ಅಷ್ಟು ಅವಶ್ಯಕತೆ ಇರಲ್ಲ, ಮಾಡ್ಬೇಡ ಅಂತಾರೆ. ಬಟ್ ಕಷ್ಟಪಡೋರ್ಗೆ ಗೊತ್ತಿರುತ್ತೆ ನೀವು ಮಾಡ್ಬೇಕಾಗಿರೋ ಕೆಲಸ ಸರಿ ಇದೆ ಮಾಡಿ ಅಂತ. ಯಾಕಂದ್ರೆ ಅದ್ರಲ್ಲಿ ಅವ್ರಿಗೆ ಅನುಭವ ಇರುತ್ತೆ, ಅವ್ರು ಅದರಿಂದ ಕಲ್ತಿರ್ತಾರೆ. ಸೊ ಹಾಗಾಗಿ ಅವ್ರು ಮುಂದುವರಿರಿ ಅಂತಾರೆ. ನಮ್ ಜೀವನದಲ್ಲಿ ನಾವು ಇರೋರು ಇರೋರ್ನ ನಮ್ಗೆ ಯಾರು ಗೌರವ ಕೊಡ್ತಾರೆ, ನಮ್ ಜೊತೆ ಯಾರು ಇರ್ತಾರೆ ಅವ್ರನ್ನ, ಅಥವಾ ನಮ್ ಜೊತೆ ಯಾರು ಇಲ್ಲ ಅವ್ರನ್ನ ಮೆಚ್ಚೋದಕ್ಕೋಸ್ಕರ ಏನೋ ಒಂದ್ ಕೆಲಸ ಮಾಡೋದು, ಇವೆಲ್ಲ ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ಲೈಫ್ ಸರ್ಕಸ್ ಆಗ್ಬಿಡುತ್ತೆ. ಅಲ್ಲಿ ನಾವು ನಾವಾಗಿರಕ್ಕೆ ಇರಕ್ಕೆ ಸಾಧ್ಯನೇ ಆಗಲ್ಲ. ಯಾಕಂದ್ರೆ ನಮ್ಮ ಪರ್ಸನಾಲಿಟಿ ಕಂಪ್ಲೀಟ್ಲಿ ಚೇಂಜ್ ಆಗಾಗುತ್ತೆ. ಸೊ ಹಾಗಾಗಿ ನಮ್ ಜೀವನದಲ್ಲಿ ನಾವು ನಾವೇನ್ ನಮಗೆ ಏನ್ ಬೇಕು ಕೆಲಸ, ನಮಗೆ ಯಾವ್ದು ಅನುಕೂಲ ಆಗಿದೆ, ನಮ್ಗೆ ಯಾವ್ದು ಅನಿವಾರ್ಯತೆ ಇದೆ, ಆ ಕೆಲಸಗಳನ್ನ ನಾವು ಮಾಡ್ಕೊಂಡು ಮುಂದುವರಿತಾ ಇರ್ಬೇಕು. ಎಲ್ಲಾರನ್ನೂ ಮೆಚ್ಚಿಸ್ಬೇಕು ಅಥವಾ ನಾವು ಎಲ್ಲಾರ ಜೊತೆಲೇ ಇರ್ತೀವಿ ಅಂತ ಹೇಳಿದ್ರೆ ನಾವು ನಾವು ಸಾಮಾನ್ಯ ಮನುಷ್ಯ ಆಗಿರಲ್ಲ, ಮಹಾಪುರುಷ ಆಗ್ಬೇಕಾಗಿ. ಅನ್ಫಾರ್ಚುನೇಟ್ಲಿ ನಾವು ಸಾಮಾನ್ಯ ಮನುಷ್ಯರು. ಹಾಗಾಗಿ ಸಾಮಾನ್ಯ ಮನುಷ್ಯರಾದ ನಾವು ನಮ್ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಜನಗಳಿಗೆ ಪ್ರೀತಿ ಪಾತ್ರರಾಗಿ ಬದುಕೋದನ್ನ ಕಲಿಬೇಕೆ ಹೊರತು ಅವ್ರಿಗೆ ಇಷ್ಟ ಆಗ್ಲಿಲ್ಲ ಪಾಪ ಅವ್ರನ್ನ ನಾವು ಮೆಚ್ಚೋಣ ಅಂದ್ಬಿಟ್ಟು ಅವ್ರಿಗೋಸ್ಕರ ನಾವು ಏನೋ ನಮ್ಗೆ ಇಷ್ಟ ಇಲ್ಲದ ಕೆಲಸ ಮಾಡಕ್ ಹೋದ್ರೆ ಅದರಿಂದ ನಮ್ ಪರ್ಸನಾಲಿಟಿ ಡೌನ್ ಆಗುತ್ತೆ, ನಮ್ಗೆ ಮರ್ಯಾದೆ ಕಡಿಮೆ ಆಗುತ್ತೆ. ಅರ್ಥ ಆಯ್ತಾ? ಇರೋ ಒಂದು ಆಯುಷಲ್ಲಿ, ಇರೋ ಒಂದು ನಮ್ಮ ಸಣ್ಣ ಒಂದು ನಾಲ್ಕೈದು ಜೀವನದ ಬಾಳ್ ಬಾಳಲ್ಲಿ ನಾವು ಎಷ್ಟು ಸಾಧ್ಯನೋ ಅಷ್ಟು ಪ್ರೀತಿಯಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ನಾವು ಮುನ್ನುಗ್ಬೇಕು. ಸೊ ಇನ್ ಮುಂದೆ ಆದ್ರೂ ಜೀವನದಲ್ಲಿ ನಮ್ಮ ಯಾರು ನಮ್ ಜೊತೆಲಿ ಇಲ್ಲ, ಅಥವಾ ಯಾಕೆ ಬಿಟ್ಟೋದ್ರು, ಅಥವಾ ಯಾಕೆ ನಾವು ಈ ತರ ಆದ್ವಿ ಅನ್ನೋದನ್ನ ಯೋಚನೆ ಮಾಡೋದ್ ಬಿಟ್ಬಿಡಿ. ಕಾಲಾಯ ತಸ್ಮೈ ನಮಃ ಅನ್ಕೊಂಡು ಕಾಲ ಜೊತೆ ಮುನ್ನುಗ್ತಾ ಇದ್ರೆ ಒಂದಲ್ಲ ಒಂದ್ ದಿವಸ you might meet those people. ಆಗ ಅವ್ರಿಗೆ ಅನ್ಸ್ಬೋದು, ಓಕೆ ಅವ್ನ್ ಮಾಡಿದ್ ಕರೆಕ್ಟ್ ಅಂತ. ಸುಮ್ನೆ ವ್ಯಥೆ ಪಡ್ಕೊಂಡು ಎಲ್ಲಾರು ಬಿಟ್ಟೋದ್ರು ಅಥವಾ ಸುಮ್ನೆ ಒಂಥರ ಬಾಳು ಈ ತರ ಆಗೋಯ್ತಲ್ಲ ಅಂತ ಅನ್ಕೊಂಡು ಯೋಚನೆ ಮಾಡದೆ ಯೋಚನೆ ಮಾಡ್ತಾ ಕೂತ್ರೆ ಮುಂದೆ ಸಾಧಿಸ್ಬೇಕಾದದ್ದು ಕೂಡ ನೀವು ಸಾಧಿಸಕ್ಕಾಗಲ್ಲ, ಆಯ್ತಾ? ನಿಮ್ ಮನಸ್ಸಿಗೆ ನೀವೇ ಸಮಾಧಾನ ಪಟ್ಕೋಬೇಕು, ನಿಮ್ ಮನಸ್ಸಿಗೆ ನೀವೇ ಬುದ್ಧಿ ಹೇಳ್ಬೇಕು, ಹೌದಪ್ಪ ಎಲ್ಲ ಪ್ರಪಂಚದಲ್ಲಿ I cannot satisfy everyone in the world, I have to do this work, I have to go ahead ಅಂತ. ಕೆಲವು ಅನಿವಾರ್ಯವಾಗಿರೋ ಕೆಲಸಗಳನ್ನ ನಾವು ಯಾರು ಮೆಚ್ಚಲಿ, ಯಾರು ಬಿಡ್ಲಿ, ಯಾರಿಗೆ ಇಷ್ಟ ಆಗುತ್ತೆ, ಯಾರಿಗೆ ಇಷ್ಟ ಆಗಲ್ಲ, ಇದನ್ನ ನೋಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಕೆಲಸ ಮಾಡ್ತಾ ಮುಂದೋಗ್ತಾ ಇರ್ಬೇಕು. ಲೇಟರ್ ಪಾಯಿಂಟ್ ಆಫ್ ಟೈಮ್ ಅವ್ರಿಗೆ ಅರ್ಥ ಆದ್ರೆ ಅವ್ರು ನಿಮ್ ಜೊತೆ ಬರ್ತಾರೆ, ಇಲ್ವಾ ಬೇಡ ಬಿಡಿ. ಅವ್ರಿಗೆ ಯಾರು ಅವ್ರಿಗೆ ಇಷ್ಟನೋ ಅವ್ರ ಜೊತೆ ಅವ್ರು ಹೋಗ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನೀವು ನಮಗೂ ಅಷ್ಟೇ ಅಲ್ವಾ, ನಮಗೆ ಯಾರು ಇಷ್ಟ ಇಲ್ಲ ಅಂದ್ರೆ ನಾವು ಖಡಾಖಂಡಿತವಾಗಿ ಬಿಟ್ಬಿಡ್ತೀವಿ. ಬೇರೆಯವರು ಹಾಗೆ, ನಿಮ್ಮ ಕೆಲಸ ಅವ್ರಿಗೆ ಇಷ್ಟ ಆಗಿಲ್ಲ ಅಂದ್ರೆ ಅವ್ರು ನಿಮ್ಮನ್ನ ಬಿಟ್ಬಿಡ್ತಾರೆ, ನಿಮ್ ಜೊತೆ ಇರಕ್ಕೆ ಇಷ್ಟಪಡಲ್ಲ. ನಿಮ್ ನಿಮ್ಮನ್ನ ಯಾರು ಕ್ಷಮಿಸಿ, ನಿಮಗೆ ಆದರಿಸಿ, ಗೌರವಿಸಿ, ಒಪ್ಕೊಂಡು ಮುಂದೆ ಬರ್ತಾರಲ್ಲ ಅಂತವ್ರನ್ನ ನೀವು ಬಿಡಬೇಡಿ. So don't try to satisfy everybody in the world. It's ಅದು ಸಾಧ್ಯನೂ ಆಗಲ್ಲ. ನಾನು ಹೇಳ್ದಂಗೆ ನಾವು ಮಹಾಪುರುಷರಾಗಕ್ಕಾಗಲ್ಲ, ಸಾಮಾನ್ಯ ಪುರುಷರಾಗಿ, ಸಾಮಾನ್ಯ ಮನುಷ್ಯರಾಗಿ ನಾವು ಜೀವನ ಮಾಡ್ಕೊಂಡು ಹೋದ್ರೆ ನಾವು ಸಾಮಾನ್ಯ ಸಣ್ಣ ಸಣ್ಣ ಸುಖಗಳನ್ನ ನಾವು ಕಾಣ್ಬೋದು. ಅರ್ಥ ಆಯ್ತಾ? ಹಿಂದೆ ನಡೆದಿದ್ದ ಬಗ್ಗೆ ನಾವು ಹೆಚ್ಚು ಕಾಲ ಚಿಂತೆ ಮಾಡ್ತಾ ಕೂರ್ಬಾರ್ದು. Work done is done, past is past. ಒಂದು ಸತ್ಯ ಹೇಳ್ತೀನಿ ಕೇಳಿ, ನಾವು ಪಾಸ್ಟ್ ಅಲ್ಲಿ ಹಿಂಗ್ ಆಯ್ತಲ್ಲ ಅಂತ ನಾವು ಯೋಚನೆ ಮಾಡ್ಕೊಂಡು ವ್ಯಥೆ ಪಟ್ಕೊಂಡು ಕೂತ್ಕೊಂಡ್ರೆ we cannot go to the past and change what we have done. ಯಾಕಂದ್ರೆ ನಾವು ಹೋಗಿ ಅಂತೂ ಅದನ್ನ ಚೇಂಜ್ ಮಾಡಕ್ ಆಗಲ್ಲ. ಮುಂದೆ ಆಗುವಂತ ಕೆಲಸಗಳ ಬಗ್ಗೆ ಯೋಚನೆ ಮಾಡಿದ್ರೆ ಅಟ್ಲೀಸ್ಟ್ ನಾವು ಆ ತರನೇ ಕೆಲಸ ಮಾಡ್ಬೋದು. ಆಗೋಗಿರೋದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ಬೇಡಿ, ಮುಂದೆ ಆಗ್ಬೇಕಾಗಿರೋದ್ರ ಬಗ್ಗೆ ಗಮನ ಹರಿಸಿ. ಯಾಕಂದ್ರೆ life is too short and your energy level also decreases as you grow older. ಯೌವನದಲ್ಲಿದ್ದಂಗೆ ನಾವು ಮಧ್ಯ ವಯಸ್ಕಲ್ಲಿ ಇರಕ್ಕಾಗಲ್ಲ, ಮಧ್ಯ ವಯಸ್ಕಲ್ಲಿದ್ದಂಗೆ ನಾವು ಮುಪ್ಪಿನಲ್ಲಿ ಇರಕ್ಕಾಗಲ್ಲ. ಕಾಲ ಕಾಲಮಾನ ತಕ್ಕನಾಗೆ ನಮ್ಮ ಎನರ್ಜಿ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆ ಕೆಲಸ ಮಾಡಿ, ಜೊತೆಲಿರೋರ್ ಜೊತೆ ನೀವು ಆರಾಮಾಗಿರಿ, ಜೊತೆ ಬರೋರ್ನ ನೀವು ಬರ್ಮಾಡ್ಕೊಳ್ಳಿ, ಹೋಗೋರ್ನ ಕಳ್ಸ್ಕೊಡಿ, ಮತ್ತೆ ವಾಪಸ್ ಬರೋರ್ನ ಬರ್ಮಾಡ್ಕೊಳ್ಳಿ. ಓಕೆ, ಸೊ ಇಷ್ಟ ಹೇಳ್ತಾ ನಾನು ಈ ಮಾತುಗಳನ್ನ ಇಲ್ಲೇ ಮುಗಿಸ್ತಾ ಇದೀನಿ.